2600ಕ್ಕೂ ವೈದ್ಯರ ಸಿಬ್ಬಂದಿ ಖಾಲಿ ಅದಾವ ಹುದ್ದೆಗಳು. 2600ಕ್ಕೂ ಹೆಚ್ಚು ವೈದ್ಯರ ಸಿಬ್ಬಂದಿಗಳು ಖಾಲಿ ಇದಾವೆ. ಅವನ್ನ ಇಲ್ಲಿವರೆಗೂ ಕೂಡ ಭರ್ತಿ ಮಾಡೋಕ್ಕಾಗಿಲ್ಲ. ಮತ್ತೆ ಇನ್ನೇನು ಸಾಧನೆ ಅವ್ರದ್ದು? ಆದ್ರಿಂದ ಈ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರ ಒಂದು ಭ್ರಷ್ಟ ಸರ್ಕಾರ, ಕಮಿಷನ್ ಸರ್ಕಾರ, ಸಾಧನೆ ಶೂನ್ಯವಾಗಿರ್ತಕ್ಕಂಥ ಸರ್ಕಾರ. ಜೊತೆಗೆ ಇಲ್ಲಿ ಮಹಾಪುರುಷ ಅದನಲ್ಲ ವಿಜಯಾನಂದ್ ಕಾಶ್ಯಪ್, ಇವರು ಟೂರಿಂಗ್ ಟಾಕೀಸ್ ಅಂತ ಹೇಳಿ ಎಲ್ಲಿ ಹೇಳೇನಂತ ಕೇಳಿದ. ಈ ಇಳಕಲ್ ನಗರಕ್ಕೆ ವಾಟರ್ ಟ್ಯಾಂಕ್ ನಮ್ಮ ಕಾಲದಲ್ಲಿ ಪ್ರಾರಂಭ ಆಗಿ ಅದನ್ನ ಇವರು ಬಂದು ಕಮಿಷನ್ಗೋಸ್ಕರ ಬಂದ್ ಮಾಡಿರ್ತಕ್ಕಂಥದ್ದು ಎಲ್ಲರಿಗೂ ಜಗಜ್ಜಾಗಿರಾಗಿರ್ತಕ್ಕಂಥದ್ದು. ಮೊನ್ನೆ ಮತ್ತೆ ಅದನ್ನು ಹಳ್ಳಿ ಉಲ್ಟಾ ಪೂಜೆ ಮಾಡ್ಯಾರ. ಹೆಂಗ್ ಪೂಜೆ ಮಾಡ್ಯಾರ? ಅದಕ್ಕೆ ಬಟ್ಟೆ ಕಟ್ಟಿದ್ರು ಅಂತ ಸುತ್ತಾರ್ದ ಬಟ್ಟಿ ಕಟ್ಟಿ ಅಂದ್ರೆ ನಾಚಿಕೆ ಮಾನ ಮರ್ಯಾದೆ ಇದ್ದವರು ಮಾಡ್ತಕ್ಕಂಥ ಕೆಲಸ. ತನ್ನ ತಪ್ಪನ್ನ ಮುಚ್ಕೊಳಕ ಇವ್ರು ಟೂರಿಂಗ್ ಟಾಕೀಸ್ ಮಾಡ್ರಿ. ನಾನು ಟೂರಿಂಗ್ ಟಾಕೀಸ್ ಎಲ್ಲಿ ತೋರಿಸ್ತಾನೆ ಬಾ, ಇಲ್ಲಿ ಒಂದು ಹೊಲ ಡೆವಲಪ್ಮೆಂಟ್ ಮಾಡಿ ಒಬ್ಬ ರೈತನಾಗಿ ನಿಂತು ಇಲ್ಲೇ ಪಕ್ಕದಲ್ಲೇನ ತಿಂಗಳಾನುಗಟ್ಲೆ ಹೊಲದಲ್ಲೇ ನಿಂತು, ಬಿಸಿಲಲ್ಲಿ ನಿಂತು, ಬೆಳಗ್ಗೆ ಹೋದ ಸಾಯಂಕಾಲದವರೆಗೆ ನಿಂತು ಇಲ್ಲೇ ಅಭಿವೃದ್ಧಿ ಮಾಡಿದ್ದೀನಿ. ಏನು ಅಭಿವೃದ್ಧಿ? ಆ ಭೂಮಿಯನ್ನ ಲೆವೆಲ್ ಮಾಡಿಸಿದ್ದೀನಿ. ನಿಂತರ ರಿಸಾರ್ಟ್ ಮಾಡಕ್ ಹೋಗಿಲ್ಲ, ಒಬ್ಬ ರೈತನಾಗಿ ಕೆಲಸ ಮಾಡಕ್ ಹೋಗೀನಿ, ಕೆಲಸ ಮಾಡೀನಿ, ಇಲ್ಲೇ ನಿಂತು ಮಾಡೀನಿ. ಬೇಕಾದ್ರೆ ಬಂದು ನೋಡ್ಕೊಂತ ಹೋಗಿದ್ರೆ ಹೋಗು, ಗೊತ್ತಾಗುತ್ತೆ ಯಾರ್ದು ಟೂರಿಂಗ್ ಟಾಕೀಸು, ಯಾರ್ದು ನಿಜವಾದ ಜನಪರ ಕಾಳಜಿ ಅನ್ನೋದು ಗೊತ್ತಾಗುತ್ತಾ. ನಿನ್ನಿಂದ ನಾನೇನು ಜನಪರ ಕಾಳಜಿ ಕಲಿಬೇಕಾಗಿಲ್ಲ, ನಿನ್ನಿಂದ ನಾನೇನು ಬುದ್ಧಿ ಕಲಿಬೇಕಾಗಿಲ್ಲ. ನಿನ್ನಲ್ಲಿ ಇರ್ತಕ್ಕಂಥ ವ್ಯಕ್ತಿತ್ವ ನೋಡಿದ್ರೆ ಗೊತ್ತಾಗುತ್ತೆ ಎಲ್ಲರಿಗೂ, ಜನಸಾಮಾನ್ಯನು ಕೂಡ ಮಾತಾಡ್ಕೊಳ್ತಕ್ಕಂಥ ಒಂದು ವ್ಯಕ್ತಿತ್ವ ಇರೋದ್ರಿಂದ ಒಂದು ಚಿಕ್ಕ ಮಗುನೂ ಕೂಡ ನಿನ್ನ ಬಗ್ಗೆ ತಾತ್ಸಾರ ಮನೋಭಾವವನ್ನು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ನಿನ್ನ ಕಡೆಯಿಂದ ಸರ್ಟಿಫಿಕೇಟ್ ನನಗೆ ಬೇಕಾಗಿಲ್ಲ. ಮೊದಲ ನಿನ್ನ ಹಣೆ ಬರ ನೀ ಏನು ಮಾಡಿದ ಜನರಿಗೆ ನಿನ್ನ ಮೇಲೆ ವಿಶ್ವಾಸ ಇಟ್ಟು, ಪಕ್ಷದ ಮೇಲೆ ವಿಶ್ವಾಸ ಇಟ್ಟು ಓಟ್ ಹಾಕಿ ಕಳಿಸ್ಯಾರ. ನಿಮ್ಮ ಗ್ಯಾರಂಟಿಗಳನ್ನು ನಂಬಿ ಗ್ಯಾರಂಟಿ ಕೊಡ್ತೀವಿ ಅಂತೇಳಿ ಎಲ್ಲ ಅಷ್ಟನ್ನು ದುಬಾರಿ ಮಾಡಿ ಇವತ್ತು ಜನಸಾಮಾನ್ಯರು ಕೂಡ ಪರದಾಡ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗೈತೆ. ಮತ್ತು ಇಲ್ಲೇನು ಗನಂದಾರಿ ಅಭಿವೃದ್ಧಿ ಮಾಡಿದೆ ಅನೇಕ ಸಂದರ್ಭದಲ್ಲಿ ಕೇಳಿದ್ದೀನಿ, ಎಲ್ಲಿದಾವ ಅಭಿವೃದ್ಧಿ ಪರ್ವ ಅಂತ ಎಲ್ಲೈತಿ?
ಏನ್ ಬಂದವ? ಕೆರೆ ನೀರು ತುಂಬಿದ, ಕೆರೆ ತುಂಬಿದ ನಾನು. ಅದರ ನೀರು ಉಲ್ಟಾ ಪೈಪ್ಲೈನ್ ಮುಖಾಂತರ ನಿನ್ನ ರಿಸಾರ್ಟಿಗೆ ತೊಗೊಳಕತ್ತಿದ್ದೆ. ನನಗೆ ಗೊತ್ತಿಲ್ಲ, ಮೊನ್ನೆ ನಾನು ಹೋಗ್ಬೇಕಾದ್ರೆ ನೋಡಿದ್ ನಾನು ಶಿವನಗುತ್ತಿ ಕೆರೆ ತುಂಬಿದ್ವಿ. ಆ ಕೆರೆಯಿಂದ ಪೈಪ್ಲೈನ್ ತಾನು ಹೊಲಕ್ಕೆ ಮಾಡ್ಕೊಂಡಾನ. ಆ ರಿಸಾರ್ಟ್ಗೆ, ಹೊಲಕ್ಕಲ್ಲದು, ಹೊಲ ಆದ್ರೆ ಒಬ್ಬ ರೈತ ಪಾಪ ಬೆಳೀಲಿ ಅಂತಿದ್ ನಾನು ರಿಸಾರ್ಟಿಗೆ ಮಜಾ ಮಾಡ್ಲಿಕ್ಕೆ. ನಾನು ಮಾಡಿರ್ತಕ್ಕಂಥದ್ದು ಇವತ್ತು ಈ ದೇಶಕ್ಕೆ ಆಹಾರ ಧಾನ್ಯಗಳನ್ನು ಬೆಳ್ಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದನೇ ನಾನು ಅವತ್ತಿಂದ ಮಾಡ್ಕೊಂತ ಬಂದಿದ್ದೀನಿ, ಇವತ್ತು ಮಾಡ್ತೇನೆ ಅದನ್ನು. ನಾನು ಇಲ್ಲೇ ಕೂತ್ರು ಕೂಡ ಇಲ್ಲೇ ಟೂರಿಂಗ್ ಪ್ಯಾಕೇಜ್ ಮಾಡ್ಯಾರ, ಹೋಗೋದು ಬರೋದು, ಇಲ್ಲಿ ಬಂದು ಒಂದು ಸುದ್ದಿಗೋಷ್ಠಿ ಮಾಡ್ತಾರೆ ನಾಳೆಗೆ ಅಂತ ಹೇಳೋದು. ನೀ ಏನ್ ಮಾಡಿಯಪ್ಪ? ನೀ ಮಾಡಿದ್ ಗೊತ್ತಿಲ್ಲ, ನಿಂದು ಹೇಳು, ನಂದೇನು ಹೇಳ್ತದಿ? ಅಧಿಕಾರ ನಿನಗೆ ಕೊಟ್ಟಾರ, ನನ್ನೇನು ಪ್ರಶ್ನೆ ಮಾಡ್ತಿ? ಯಾವುದು ಹೊಸ ಯೋಜನೆ ನಿಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಟೆಂಡರ್ ಕರೆದು ಇಂಥ ಹೊಸ ಯೋಜನೆ ಪ್ರಾರಂಭ ಮಾಡೀನಿ ಅಂತ ಹೇಳ. ಇಳಕಲ್ ಕುಡಿಯುವ ನೀರು ಆಲ್ಮಟ್ಟಿ ಡ್ಯಾಮ್ ನೀರು ತಂದೆ, ನೀರಾವರಿ ಯೋಜನೆ ನೀ ಮಾಡಿದ, ಕೆರೆ ತುಂಬ ಯೋಜನೆ ನೀ ಮಾಡಿದ, ಹನಿ ನೀರಾವರಿ ಯೋಜನೆ ನೀ ಮಾಡಿದ. ನನ್ನ ಸರ್ಕಾರದಲ್ಲಿ ನಾನು ಮಾಡಿರ್ತಕ್ಕಂಥ ಜನರಿಗೆಲ್ಲ ಗೊತ್ತೈತೆ. ನೀನು ನಾನು ಮಾಡಿದ್ ನಾನು ಮಾಡಿದ್ ಅಂತ ಹೇಳಿ ನಿನ್ನ ಹಣೆ ಬರ ಇಷ್ಟ ಇದು. ಏನಂದ್ರೆ ನಾವು ಮಾಡಿದ ಕೆಲಸ, ನಾವು ಪೂಜೆ ಮಾಡಿದ ಕೆಲಸನ ಒಳ್ಳೆ ಅದನ್ನ ಬಟ್ಟೆ ಮುಚ್ಕೇಸಿ ಪೂಜೆ ಮಾಡೋದು, ಅದು ಸುತ್ತಾರದ ಬಟ್ಟೆ ಸುತ್ತಿ ಪೂಜೆ ಮಾಡೋದು. ಇಷ್ಟು ಬಿಟ್ರೆ ನಿನ್ನ ಸಾಧನೆ ಏನಿಲ್ಲ, ಶೂನ್ಯ. ಅದಕ್ಕೆ ಈ ಕಾಂಗ್ರೆಸ್ಸಿಂದು ಈ ಶಾಸಕಂದು ಶೂನ್ಯ ಸಾಧನೆ. ಇದರಲ್ಲಿ ಯಾವುದೇ ಸಾಧನೆ ಸಮಾವೇಶ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಜನ ಅದಕ್ಕೆ ಹೋಗೋ ಅವಶ್ಯ.